ಇನ್ನು ನಾಲ್ಕು ವರ್ಷ ಮಾಡ್ಕಿಂತ ಕೂತ್ಕೊಳ್ಳೋಕೆ ಹೇಳಿ, ಏನು ತೊಂದರೆ ಏನಿಲ್ಲ, ಮಾಡಲಿ, ನೋ ಪ್ರಾಬ್ಲಮ್. ಆದರೆ ಒಂದು, ಅದಕ್ಕಿಂತ ಮುಂಚೆ ಬಿಜೆಪಿಯವರು ಪಾದಯಾತ್ರೆ ಮಾಡಿದ್ರಲ್ಲ, ಬೇಲ್ ಮೇಲೆ ಯಾಕೆ ಓಡಾಡ್ತಾರಂತೆ? ಕುಮಾರಸ್ವಾಮಿ ಅವರು ಯಾಕೆ ಬೇಲ್ ಮೇಲೆ ಇದಾರಂತೆ? ಇನ್ನು ನಾಲ್ಕು ವರ್ಷ ಮಾಡ್ಕಿಂತ ಕೂತ್ಕೊಳ್ಳೋಕೆ ಹೇಳಿ, ಏನು ತೊಂದರೆ ಏನಿಲ್ಲ, ಮಾಡಲಿ, ನೋ ಪ್ರಾಬ್ಲಮ್. ಆದರೆ ಒಂದು, ಅದಕ್ಕಿಂತ ಮುಂಚೆ ಬಿಜೆಪಿಯವರು ಪಾದಯಾತ್ರೆ ಮಾಡಿದ್ರಲ್ಲ, ಬೇಲ್ ಮೇಲೆ ಯಾಕೆ ಓಡಾಡ್ತಾರಂತೆ? ಕುಮಾರಸ್ವಾಮಿ ಅವರು ಯಾಕೆ ಬೇಲ್ ಮೇಲೆ ಇದಾರಂತೆ? ಯಾಕೆ ಮುನಿರತ್ನಮ್ಮ ಒಳಗಡೆ ಇದಾರಂತೆ? ಆ ಹೊಲಸು ನಾಚಿಕೆ ಆಗಲ್ಲ? ಅದ್ರ ಬಗ್ಗೆ ಮಾತಾಡ್ಬೇಕು. ಹನ್ನೆರಡು ವರ್ಷದ ಹಿಂದೆ ಇರ್ತಕ್ಕಂಥ ವಿಚಾರಗಳನ್ನ ತಗೊಂಬಂದು ಹೊಲಸ ಮಾಡಿ, ಯಾಕಂದ್ರೆ ಐದು ವರ್ಷ ಮಧ್ಯೆ ಐದು ವರ್ಷ ಕಂಪ್ಲೀಟ್ ಮಾಡಿ ಮತ್ತೆ ಐದು ವರ್ಷಕ್ಕೆ ಆ, ಈಗ ಕಾಂಗ್ರೆಸ್ ಪಕ್ಷ ಬಂದಿಲ್ಲ ಈಗ. ಹಾ, ಮತ್ತೆ ಸುಮ್ಮನೆ ಇಲ್ಲದೆ ಇರೋದನ್ನ ಆಮೇಲೆ ಬಿ ಜೆ ಪಿಯವ್ರು ಹೇಳಿದ ತಕ್ಷಣ ನಾವು ಕೊಡ್ಬೇಕಂತ ಏನಿಲ್ಲ. ನಮ್ಮನ್ನು ಗೆಲ್ಸೋರು ಈ ರಾಜ್ಯದ ಜನರು. ಬಿ ಜೆ ಪಿಯವ್ರನ್ನ ಸೋಲ್ಸಾರೆ, ಸೋಲ್ಸಿರೋರ್ ಮಾತನ್ನ ಕೇಳಬಾರ್ದು ಅಂತ ಹೇಳಿ ರಾಜ್ಯದ ಜನರು ಹೇಳಿದ್ದಾರೆ. ಸೊ ನೀವು ಇನ್ಮೇಲೆ ಅದ್ರ ಬಗ್ಗೆ ಪ್ರಶ್ನೆ ಕೇಳಕ್ಕಿಲ್ಲ. ನಮ್ಮನ್ನು ಗೆಲ್ಸೋರು ಈ ರಾಜ್ಯದ ಜನರು. ಬಿ ಜೆ ಪಿಯವ್ರನ್ನ ಸೋಲ್ಸಾರೆ, ಸೋಲ್ಸಿರೋರ್ ಮಾತನ್ನ ಕೇಳಬಾರ್ದು ಅಂತ ಹೇಳಿ ರಾಜ್ಯದ ಜನರು ಹೇಳಿದ್ದಾರೆ. ಸೊ ನೀವು ಇನ್ಮೇಲೆ ಅದ್ರ ಬಗ್ಗೆ ಪ್ರಶ್ನೆ ಕೇಳಕ್ ಹೋಗ್ಬೇಡ್ರಿ. ಈ ದೇಶದೊಳಗೆ ಕಾನೂನು ಇದೆ ತಾನೆ? ನಿಮಗೆ ಬೇರೆ ಇದೆಯಾ? ನಿಮಗೇನು ಬೇರೆ ಇಲ್ಲಲ್ಲ. ನಿಮಗೇನು ಕಾನೂನು ಇದೆ ಅದು ಸಿದ್ದರಾಮಯ್ಯ ಅವ್ರಿಗೆ ಇರ್ತದೆ. ಏನಾಗಲ್ಲ, ಏನು ತಲೆ ಕೆಡ್ಸ್ಕೊಳ್ಳೋದು ಬೇಡ, ಆರಾಮಾಗಿದೆ, ಏನು ತೊಂದರೆ ಇಲ್ಲ. ನಿನ್ನೆ ಎಲ್ಲ ಬ್ರೀಫಿಂಗ್ ಸಿದ್ದರಾಮಯ್ಯ ಸಾಹೇಬ್ರೆ ಕೊಟ್ಟಿದ್ದಾರೆ. ಎಲ್ಲ full party leaders, M L S, ಕಾರ್ಯಕರ್ತರು, ರಾಜ್ಯದ ಜನರು ಅವ್ರ ಜೊತೆಗಿರ್ತಾರೆ. ಏನೂ ಆಗಲ್ಲ. ಏನಾದರೂ ಹಂಗಾದ್ರೇನು ಗೆದ್ದು ಬರ್ತಾರೆ, ಅದೇನು ತೊಂದರೆ ಇಲ್ಲ.